Agni, forever on fire.
ಇತ್ತ ರವಿ ಬಂಧನದಿಂದ ಸರ್ಕಾರಕ್ಕೂ ಕೂಡ ಎದುರಾಗತ್ತಾ ಮತ್ತೊಂದು ರೀತಿಯಾದಂಥ ಸಂಕಷ್ಟ. ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆಯಿಂದ ಬಿಜೆಪಿಗೆ ಕೊಂಚ ಮಟ್ಟಿಗೆ ರಿಲ್ಯಾಕ್ಸ್ ಆಗ್ತಾ ಇದೆ. ಸದನದಲ್ಲಿ ನಡೆದಿದ್ದ ಪ್ರಕರಣದಲ್ಲಿ ct ravi ಬಂಧನ ಆಗಿತ್ತು. ಪೊಲೀಸರಿಂದ ನಿಯಮಾವಳಿಯ ಉಲ್ಲಂಘನೆ ಅಂತ ಸಭಾಪತಿ ಹೇಳಿದ್ದಾರೆ. ಸದನದ ವಿಚಾರಗಳಿಗೆ ಪೊಲೀಸರ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ. ಪೊಲೀಸರ ನಡವಳಿಕೆಯ ಬಗ್ಗೆಯೂ ಕೂಡ ಹೊರಟಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತ ಕಾಂಗ್ರೆಸ್ ವಲಯದಲ್ಲೂ ಕೂಡ ಪೊಲೀಸರ ಕ್ರಮದ ಬಗ್ಗೆ ಅಸಮಾಧಾನ ಇದೆ. ಸಿಎಂ ಬಳಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಕೆಲವು ನಾಯಕರುಗಳು. ಎಷ್ಟು ಇದು ಬಿಜೆಪಿಯ ಲೆಕ್ಕಾಚಾರವನ್ನ ನಾವು ನೋಡ್ತಾ ಇದ್ವಿ. ct ravi ಅವರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಬಹುದು, ct ravi ಅವರ ಸ್ಟೇಟ್ಮೆಂಟ್ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಬಹುದು ಅಂತ. ಅಟ್ the same time ಸರ್ಕಾರಕ್ಕೂ ಕೂಡ ಅದೇ ರೀತಿಯಾದಂಥ ಸಮಸ್ಯೆಗಳು, ಮುಜುಗರ ಎದುರಾಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ಸಭಾಪತಿಯವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಸದನದ ಒಳಗೆ ಆಗಿರುವ ವಿಚಾರದ ಬಗ್ಗೆ ಹಸ್ತಕ್ಷೇಪವನ್ನ ಪೊಲೀಸರು ಮಾಡೋ ಹಾಗಿಲ್ಲ. ಮಹಜರು ಮಾಡೋದಾಗಿರ್ಬಹುದು ಅಥವಾ ಯಾವುದೇ ವಿಚಾರಗಳಾಗಿರ್ಬಹುದು, ಪೊಲೀಸರ ಎಂಟರ್ ಆಗೋ ಹಾಗಿಲ್ಲ. ಆದ್ರೆ ಪೊಲೀಸರು ಅದನ್ನೂ ಮೀರಿ ಕೆಲಸವನ್ನ ಮಾಡಿದ್ರೆ ಅವರ ವಿರುದ್ಧವೇ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ ಅಂತ ಸಭಾಪತಿಗಳೇ ಹೇಳಿರೋದ್ರಿಂದ, ಹಾಗಿದ್ರೆ ಪೊಲೀಸರು ಇದರಲ್ಲಿ ಎಕ್ಸ್ಟ್ರಾ ಉತ್ಸಾಹವನ್ನ ತೋರಿದ್ದಾರೆ. ಪೊಲೀಸರ ಮೇಲೆ ಒತ್ತಡ ಇತ್ತಾ? ಪೊಲೀಸರ ಮೇಲೆ ಕಾಂಗ್ರೆಸ್ನ ನಾಯಕರುಗಳು ಒತ್ತಡವನ್ನ ಹೇರಿದ್ರ? ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರಾ? ಪೊಲೀಸರು ಇರುವಂತ ಕಾರಣಕ್ಕಾಗಿ ಪೊಲೀಸರ ಮುಖಾಂತರವಾಗಿ ವಿರೋಧ ಪಕ್ಷದ ನಾಯಕರುಗಳನ್ನ ಸದೆ ಬಡಿಯುವ ಕೆಲಸವನ್ನ ಮಾಡ್ತಾ ಇದ್ದಾರಾ? ಈ ಮುಖಾಂತರವಾಗಿ ಕಾಂಗ್ರೆಸ್ನವರು ದ್ವೇಷದ ರಾಜಕೀಯವನ್ನ ಮಾಡ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಈಗಾಗ್ಲೇನೆ ಬಿಜೆಪಿಯ ನಾಯಕರುಗಳು ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. ct ravi ಅವರನ್ನು ಸೇರಿಸಿ 10-10 ನಿಮಿಷಕ್ಕೂ ಕಾಲ್ ಬರ್ತಾ ಇತ್ತು ಪೊಲೀಸರಿಗೆ. ಏನ್ ಕಾಲಲ್ಲಿ ಏನ್ ಹೇಳ್ತಿದ್ರು ಏನೋ ಗೊತ್ತಿಲ್ಲ, ಅವ್ರು ಹೇಳ್ದಂಗೆ ಇವ್ರು ಮಾಡ್ತಾ ಇದ್ರು, ಪ್ರಭಾವಿ ಸಚಿವರು ಒತ್ತಡ ಹೇರ್ತಾ ಇದ್ರು, ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಅಂತ. ಹಾಗಾಗಿ ಸರ್ಕಾರಕ್ಕೂ ಕೂಡ ಇದು ಮುಜುಗರ ಆಗತ್ತೆ. ಈಗಾಗಲೇ ಅನೇಕ ನಾಯಕರುಗಳು ಸಿದ್ದರಾಮಯ್ಯನವರ ಮುಂದೆನೆ, ಸಿಎಂ ಮುಂದೆನೆ ಹೇಳಿದಾರಂತೆ, ನಾವು ಇಷ್ಟೆಲ್ಲ ಓವರ್ ಆಗಿ ಆಡಬಾರ್ದಿತ್ತು ಅನ್ನೋದನ್ನ.
ಇದು ಮುಗಿದ ಅಧ್ಯಾಯ. 19ನೇ ತಾರೀಕು ನಡೆದಂಥ ಘಟನೆಯನ್ನು ಕೂಲಂಕಷವಾಗಿ ಚರ್ಚೆ ಮಾಡಿ, ನಾವು 2-3 ತಾಸಿನ ಇದ್ರ ಬಗ್ಗೆ ಚರ್ಚೆ ಮಾಡಿ, ನಾವು ನಮ್ಮ ಸೆಕ್ರೆಟರಿಗಳು ಮತ್ತೆಲ್ಲ ನಮ್ಮ ನಿಯಮದ ಬುಕ್ಗಳು, ಶಕ್ತ ಕೌಲನ್ ಶಕ್ತರೆಲ್ಲ ನೋಡಿ ಒಂದು ತೀರ್ಮಾನ ಮಾಡಿವಿ. ತೀರ್ಮಾನ ಆದ ನಂತರ ಸದನವನ್ನು ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿವು. ಅನಿರ್ದಿಷ್ಟ ಅವಧಿವರೆಗೆ ಮುಂದೂಡಿದ ನಂತರ ಅದು ಅವ್ರು ಅರೆಸ್ಟ್ ಮಾಡೋದು ಅವು ಇವೆಲ್ಲ ನಮ್ಮ ವ್ಯಾಪ್ತಿ ಬರಲಾರ್ದಂಥ ಇದರಲ್ಲಿ ಆಗಿದಾವು. ಅವರು ಪತ್ರಿಕೆಯಲ್ಲಿ ನಿಮ್ಮ ಟಿವಿಯಲ್ಲಿ ನೋಡಿದ್ವು, ಅವ್ರನ್ನ ಅರೆಸ್ಟ್ ಮಾಡಿದ್ದು, ಒಯ್ದಿದ್ದು, ಅಲ್ಲಿದ್ದು. ಅದು ನಮಗೆ ಮತ್ತು ಅವ್ರಿಗೆ ಅದಕ್ಕೆ ಸಂಬಂಧ ಇಲ್ಲ ವಿಷಯ. ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟು ಅವ್ರು ನೋಡ್ಕೋಬೇಕಾದ್ರೆ ನಮ್ಮ ಕಡೆ ಇವತ್ತಿನವರೆಗೂ ಎರಡೂ ಕಡೆಯಿಂದ ಯಾವುದೇ ದೂರು ನನಗೆ ಬಂದಿಲ್ಲ. ಅವರಿಂದ ಬಂದಿಲ್ಲ, ಇವರಿಂದ ಬಂದಿಲ್ಲ. ದೂರ ಬರಲಿಂದ ನಾವೇನು ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಅವರು ಅವ್ರ ಹಕ್ಕಿಗೆ ಚ್ಯುತಿ ಆಗೈತಿ ಅಥವಾ ನಮ್ಗೆ ಹಿಂಗಾಗೈತಿ ಹಿಂಗೈತಿ ಅಂತ ಏನಾದ್ರು ಕೊಟ್ಟರೆ ಅದನ್ನು ನಾವು ನಮ್ಮ ನಿಯಮದ ಪ್ರಕಾರ ನಾವು ಪರಿಶೀಲಿಸ್ತೀವಿ. ಅಲ್ಲಿ ಮಟ್ಟ ನಾವೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಹೊಸಿಗೆ ಅವ್ರ ಹೊರಗೆ ಕಂಪ್ಲೇಂಟ್ ಕೊಟ್ಟದ್ದು, ಆ ಹೆಣ್ಮಗಳು ಬೈದಿದ್ದು, ಅವ್ರ ಪೊಲೀಸ್ ಅರೆಸ್ಟ್ ಮಾಡಿದ್ದು ನಮಗೇನು ಸಂಬಂಧ ಇಲ್ಲ. ಅದು ನಮ್ಮ ರೂಲಿಂಗಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಅವ್ರು ಬೇರೆ ಕಂಪ್ಲೇಂಟ್ ಕೊಟ್ಟಾರ, ಬೇರೆ ಕಂಪ್ಲೇಂಟ್ ಮೇಲೆ ಅದು ಡೆವಲಪ್ಮೆಂಟ್ ಆಗಿದೆ. ನಮ್ಮ ರೂಲಿಂಗ್ ಅದಕ್ಕೇನು ಸಂಬಂಧ ಇಲ್ಲ. ನಮ್ಮ ಹೌಸಿಗೆ ಮಜರ್ ಮಾಡ್ತೀವಿ ಬಂದು ನಾವು ಮಾಡಿಸ್ಕೊಟ್ಟಿಲ್ಲ. ಹೌಸ್ ಲಾಕ್ ಮಾಡಿದ್ವಿ ನಾವು. ಅದಕ್ಕೆ ನಮಗೇನೂ ಸಂಬಂಧ ಇಲ್ಲ. ಮತ್ತು ಅವರು ಪೊಲೀಸರು ನಮ್ಮ ಇದರಲ್ಲಿ ಬರಲಿಕ್ಕೆ ಯಾವುದೇ ಅವ್ರದ್ದು ಅಧಿಕಾರ ಇಲ್ಲ ಮತ್ತು ಹಕ್ಕೂ ಇಲ್ಲ. ನಮ್ಮ ವಿಡಿಯೋ ಅಂದರೆ ನಮ್ಮ ವಿಧಾನ ಪರಿಷತ್ ವಿಡಿಯೋ, ಆಡಿಯೋ ಮತ್ತು ನಮ್ಮ ಇವೆಲ್ಲ ರೆಕಾರ್ಡ್ ನಮ್ಮಲ್ಲಿದ್ದರೆ ಮಾತ್ರ ನಮ್ಗೆ ಅಥೆಂಟಿಕ್. ಹೊರಗೆ ಯಾರು ಕೊಟ್ಟರು, ಮೊಬೈಲ್ ಕೊಟ್ಟರು, ಮತ್ತೊಂದನ್ನು ಕೊಟ್ಟರು ಅಂದ್ರೆ ಅದನ್ನು FSL ಕಳಿಸಿ ಕೊಟ್ಟರೆ ಕಳಿಸ್ತೀವಿ. ಆ ರಿಪೋರ್ಟ್ ಏನು ಬರುತ್ತೆ ಆ ರಿಪೋರ್ಟ್ ಮೇಲೆ ತೀರ್ಮಾನ ಮಾಡೋದು. ಇದು ಮುಗಿ.